ಹಾಯ್ ಫ್ರೆಂಡ್ಸ್, ಇವತ್ತು ಹುರುಳಿ ಮತ್ತು ಹಲಸಿನ ಬೀಜದ ಬಸ್ಸಾರು ಮಾಡೋದು ಹೇಗಂತ ನೋಡೋಣ. ಇದು ನೈಟ್ ಫುಲ್ಲು ಒಂದು ಲೋಟ ಹುರುಳಿಯನ್ನು ನೈಟ್ ಫುಲ್ಲು ನೆನೆಸಿಟ್ಟಿದ್ದು, ನೀರಿನಲ್ಲಿ ಹಾಕಿ ನೆನೆಸಿಟ್ಟಿದ್ದು. ಈಗ ಮಾರ್ನಿಂಗ್ ಅದನ್ನು ನೀರೆಲ್ಲ ಸೋಸಿ ಬೇಯಲಿಕ್ಕಿಡೋದು. ಇವಾಗ ಹುರುಳಿಗೆ ನೀರು ಹಾಕಿ ಒಂದು ಮೂರು ವಿಸಲ್ ಹಾಕಿ ಬೇಯಿಸ್ಕೋಬೇಕು. ಉಪ್ಪು ಹಾಕಬಾರ್ದು. ಈಗ ಕುಕ್ಕರ್ನಲ್ಲಿ ಮೂರು ವಿಸಲ್ ಹಾಕಿ ಬೇಯೋದು. ಹಲ್ ಹಲಸಿನ ಬೀಜದ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದು. ಈ ಹುರುಳಿಕಾಳಿಗೆ ನಾಲ್ಕು ವಿಸಲ್ ಹಾಕಿ ಬೇಯಿಸಿದ್ದು. ಇವಾಗೆಲ್ಲ ಇದು ಇದು ಸ್ವಲ್ಪ ಮೆತ್ತಗಾಗಿ ಬೆಂದಿದೆ, ಈ ಥರ ಬೆಂದಿದೆ. ಇದಕ್ಕೆ ಇದು ಜಜ್ಜಿ ಇದ್ರ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದಿದ್ದು. ಇದನ್ನ ಇವಾಗ ಹಾಕಿ ಹಲಸಿನ ಬೀಜ ಹಾಕಿ ಒಂದು ವಿಸಿಲ್ ಹೊಡಿಬೇಕು. ಇದು ಸ್ವಲ್ಪ ಜಜ್ಜಿದಾಗ ಮೇಲ್ಗಡೆ ಸಿಪ್ಪೆ ಎಲ್ಲ ಓಪನ್ ಆಗುತ್ತೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನೀರು ಹಾಕಿ ಒಂದು ವಿಸಿಲ್ ಕೂಗ್ಸೋದು. ಇವಾಗ ಇದು ಚೆನ್ನಾಗಿ ಬೆಂದಿದೆ. ಚೆನ್ನಾಗಿ ಬೆಂದಿದೆ, ಪ್ರೆಸ್ ಮಾಡ್ರೆ ಎಲ್ಲ ಪುಡಿ ಆಗುತ್ತೆ. ಚೆನ್ನಾಗಿ ಬೆಂದಿದೆ ಇದು. ಇವಾಗ ಇದನ್ನು ಬಸ್ಕೋಬೇಕು. ಈ ಹುರುಳಿ ಕಟ್ಟಿನ ಸಾಂಬಾರಿಗೆ ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಒಂದು ಸ್ಪೂನು ಜೀರಿಗೆ, ಒಂದು ಎರಡರಿಂದ ಮೂರು ಸ್ಪೂನ್ ಆಗ ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನ ತುರಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಹತ್ತರಿಂದ ಹದಿನೈದು ಕಾಳುಮೆಣಸು, ಸ್ವಲ್ಪ ಹುಣಸೆಹಣ್ಣು, ಒಂದು ಸಣ್ಣ ಈರುಳ್ಳಿ ಕಟ್ ಮಾಡಿದ್ದು, ಒಂದು ಟೊಮೊಟೊ ಹಣ್ಣು, ಬೇಯಿಸಿದ್ದ ಹುರುಳಿಕಾಳು ಮತ್ತು ಹಲಸಿನ ಬೀಜ ಬೇಯಿಸಿದ್ದು. ಇವಾಗ ಒಂದು ಸಣ್ಣ ಪಾತ್ರೆ ಇಟ್ಟು ಅದಕ್ಕೆ ತೆಂಗಿನೆಣ್ಣೆ ಹಾಕ್ತಾಯಿದ್ದೀನಿ, ಒಂದು ಎರಡರಿಂದ ಮೂರು ಸ್ಪೂನು. ಇವೆಲ್ಲ ಫ್ರೈ ಮಾಡ್ಕೋಬೇಕು ಫಸ್ಟಿಗೆ. ಇವಾಗ ಇದು ಕಾದಿದೆ. ಇದಕ್ಕೆ ಫಸ್ಟ್ ಈರುಳ್ಳಿ, ಜೀರಿಗೆ, ಬೆಳ್ಳುಳ್ಳಿ, ಕಾಳುಮೆಣಸು, ಕರಿಬೇವು, ಟೊಮೊಟೊ, ಹುಣಸೆಹಣ್ಣು, ಇವಾಗ ಖಾರದ ಪುಡಿ, ಕೊಬ್ಬರಿ, ಒಂದು ಕಾಲು ಸ್ಪೂನು ಅರಿಶಿನ. ಇದು ಬೇಯಿಸಿದ ಕಾಳು. ಇದು ಇಷ್ಟಾದರೆ ಸಾಕು, ಮಸಾಲೆ ಸಾಕಿದ್ದು ಫ್ರೈ ಆದ್ದು. ಇದು ತಣ್ಣ ತಣ್ಣಗಾದ ತಕ್ಷಣ ಇದನ್ನು ಮಿಕ್ಸಿ ಮಾಡಬೇಕು. ಈಗ ಈ ಕಾಳುಗಳನ್ನು ಪಲ್ಯ ಮಾಡಲಿಕ್ಕೆ ಒಂದು ಮೂರು ಈರುಳ್ಳಿ ಸಣ್ಣ ಕಟ್ ಮಾಡಿದ್ದು, ಒಗ್ಗರಣೆಗೆ ಒಣಮೆಣಸು, ಬೆಳ್ಳುಳ್ಳಿ ಎರಡು ಗಡ್ಡೆ ಜಜ್ಜಿದ್ದು, ಕರಿಬೇವು, ಸಾಸಿವೆ, ಒಂದು ಕಾಲು ಸ್ಪೂನು ಖಾರದ ಪುಡಿ, ಇಂಗು. ಇಲ್ಲಿ ಕಾವಲಿ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದು. ಇದಕ್ಕೆ ತೆಂಗಿನೆಣ್ಣೆ ಒಂದು ಎರಡರಿಂದ ಮೂರು ಸ್ಪೂನ್ ತೆಂಗಿನೆಣ್ಣೆ. ಇವಾಗ ಎಣ್ಣೆ ಕಾದಿದೆ. ಸಾಸಿವೆ ಸಾಸಿವೆ ಸ್ವಲ್ಪ ಚಟಪಟ ಅಂದ ತಕ್ಷಣ ಇದಕ್ಕೆ ಒಣಮೆಣಸು, ಬೆಳ್ಳುಳ್ಳಿ, ಜಜ್ಜಿದ ಬೆಳ್ಳುಳ್ಳಿ, ಕಟ್ ಮಾಡಿದ ಈರುಳ್ಳಿ, ಈಗ ಬೇಯಿಸಲಿಕ್ಕೆ ಅದಕ್ಕೆ ಉಪ್ಪು ಹಾಕಿದ್ದು ಕಾಳಿಗೆ ಮತ್ತು ಹಲಸಿನ ಬೀಜಕ್ಕೆ. ಇದಕ್ಕೆ ಸ್ವಲ್ಪ ನೋಡಿ ಚೂರೇ ಉಪ್ಪು ಹಾಕಿದ್ದು. ಇದು ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಬೆಂದಿದೆ. ಈಗ ಇದಕ್ಕೆ ಖಾರದ ಪುಡಿ, ಸ್ವಲ್ಪ ಇಂಗು, ಕಾಯಿ ತುರಿ, ಅರ್ಶಿನದ ಪುಡಿ ಒಂದು ಕಾಲು ಸ್ಪೂನು ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತೆಂಗಿನ ತುರಿ ಹಸಿ ಸ್ಮೆಲ್ಲು, ಹಸಿ ವಾಸನೆ ಎಲ್ಲ ಹೋಗಬೇಕು. ಇಲ್ಲಿದ್ದರೆ ಬೇಗ ಹಳಸೋಗ್ಬಿಡುತ್ತೆ. ಇದಕ್ಕಿವಾಗ ಬೇಯಿಸಿದ ಮೊಳಕೆ ಹುರುಳಿಕಾಳು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಹಲಸಿನ ಹಣ್ಣಿನ ಸೀಸನ್ನಲ್ಲಿ ಈ ಥರ ಹುರುಳಿ ಕಟ್ಟಿಂದು ಮತ್ತು ಹಲಸಿನ ಬೀಜ ಹಾಕಿ ಬಸ್ಸಾರು ಮಾಡಿದರೆ ತುಂಬ ಟೇಸ್ಟ್ ಆಗುತ್ತೆ.
ಪಲ್ಯ ರೆಡಿಯಾಗಿದೆ. ಇಷ್ಟೇ ಇದು ಪಲ್ಯ ಇವಾಗ ರೆಡಿಯಾಗಿದೆ. ಈಗ ಕಟ್ಟಿನ ಸಾಂಬಾರು ತೋರಿಸ್ತೀನಿ. ಈ ಕಟ್ಟಿಗೆ ಮಿಕ್ಸಿ ಮಾಡಿ ನೈಸಾಗಿ ಮಾಡ್ಕೋಬೇಕು. ಇದನ್ನು ಹಾಕಿ ಚೆನ್ನಾಗಿ ಕುದಿ ಬರ್ಸ್ಬೇಕು. ಎಷ್ಟು ನೀರು ಬೇಕು ಅಷ್ಟು ಹಾಕಿ ಕುದಿ ಬರ್ಸ್ಲಿಕ್ಕೆ ಇಡಬೇಕು. ಇದು ಚೆನ್ನಾಗಿ ಕುದಿಬೇಕು. ಇಷ್ಟು ತೆಳ್ಳಗಿದ್ರೆ ಸಾಕು. ಚೆನ್ನಾಗಿ ಚೆನ್ನಾಗಿ ಕುದ್ರೆ ಇದಕ್ಕೊಂದು ಒಗ್ಗರಣೆ ಹಾಕಬೇಕು ಫೈನಲಾಗಿ ಲಾಸ್ಟಿಗೆ. ಹಲಸಿನ ಬೀಜ ಸ್ವಲ್ಪ ಗ್ಯಾಸ್ಟ್ರಿಕ್ ಇರೋದ್ರಿಂದ ಇದಕ್ಕೆ ಸ್ವಲ್ಪ ಕುದಿಯುವಾಗ ಹಿಂಗೆ ಹಾಕ್ತೀನಿ. ಇದು ಚೆನ್ನಾಗಿ ಕುದ್ದಿದೆ. ಇದಕ್ಕೊಂದು ಒಗ್ಗರಣೆ ಹಾಕಬೇಕು. ಇಲ್ಲಿ ಒಂದು ಎರಡು ಸ್ಪೂನ್ ತೆಂಗಿನೆಣ್ಣೆ. ಇವಾಗ ಇದಕ್ಕೆ ಒಣಮೆಣಸು ಮತ್ತು ಕರಿಬೇವು. ಇಷ್ಟಾದರೆ ಹುರುಳಿಕಟ್ಟಿನ ಸಾಂಬಾರು ಪಲ್ಯ ರೆಡಿ. ಹಲಸಿನ ಬೀಜ ಮತ್ತು ಹುರುಳಿಕಾಳಿನ ಪಲ್ಯ ಇದು, ಅದರದ್ದೇ ಕಟ್ಟಿನ ಸಾಂಬಾರು. ಲೈಕ್ ಮಾಡಿ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. Thank you.